Hi guys, welcome back to my YouTube channel. ಇದು Lavanya Vlogs. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ಆವಾಗ ನೀವು ಫಸ್ಟ್ ವಿಡಿಯೋ ನೋಡ್ಬೋದು. ಏನಿದು ಅಂತ ನೋಡ್ತಾ ಇರ್ಬೋದು. ನಾನಿವತ್ತೊಂದು ಸಿಂಪಲ್ಲಾಗಿ ಒಂದು ಸ್ನ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ, ಖಾರ ಬೂಂದಿ. ಏನಂದರೆ ಆಲ್ರೆಡಿ ಇಂಗ್ರೀಡಿಯೆಂಟ್ಸ್ ಕೂಡ ತೋರಿಸ್ದೆ. ಫಸ್ಟು ನಮಗೇನೇನು ಇಂಗ್ರೀಡಿಯೆಂಟ್ಸ್ ಬೇಕಂತ ಹೇಳಿಬಿಡ್ತೀನಿ ನಾನು. ಕಡಲೆ ಹಿಟ್ಟು, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ, ಮತ್ತು ಉಪ್ಪು, ಎಣ್ಣೆ, ಹುರ್ಗಡ್ಲೆ, ಕಡಲೆ ಬೀಜ, ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಅವಲಕ್ಕಿ, ಹಾಗೆ ಕಡಲೆಬೇಳೆ. ಕಡಲೆಬೇಳೆ ಆಪ್ಷನಲ್ಲು, ಬೇಕನ್ನೋರು ಹಾಕ್ಕೊಳ್ಬೋದು. ಇವಾಗ ನಾನು ಆಲ್ರೆಡಿ ಆ್ಯಕ್ಚುಲಿ ನಾನು ವೀಡಿಯೋ ಮಾಡಲಿಕ್ಕೂ ಮುಂಚೆನೇ ನಾನು ಹಿಟ್ಟನ್ನು, ಕಡಲೆ ಹಿಟ್ಟನ್ನು ನಾನು ಕಲಸಿ ಇಟ್ಕೊಂಡ್ಬಿಟ್ಟಿದ್ದೆ. ಕಡಲೆ ಹಿಟ್ಟಿಗೆ ನಾನು ಕಡಲೆ ಹಿಟ್ಟು, ಒಂದು ಚಿಟಿಕೆ ಅರಿಶಿನ, ಸ್ವಲ್ಪ ಖಾರದ ಪುಡಿ ಮತ್ತು ಉಪ್ಪು ಹಾಕಿ ನಾನು ಕಲಿಸ್ಕೊಂಡಿದ್ದೆ. ಕಲಿಸ್ಕೊಂಡಾದಮೇಲೆ ಈಗ ನಾನು ಓಲ್ ಓಲ್ ಇರುವಂಥದ್ದು ಒಂದು ಇದರಲ್ಲಿ ಸೌಟಿಂದ ನಾನು ಅದನ್ನು ಹೀಗೆ ಬಿಟ್ಕೊಳ್ತಾ ಇದ್ದೀನಿ. ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡ್ರೆ ನಿಮಗೆ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಕ್ಚುಲಿ ಆ ಥರ ಕಚ್ಕೊಳ್ಳೋದಿಲ್ಲ. ಆ್ಯಕ್ಚುಲಿ ನಾನು ನಾನ್ ಸ್ಟಿಕ್ ಇಟ್ಕೊಳ್ಳಿಲ್ಲ, ನಾರ್ಮಲ್ ಸ್ಟೀಲ್ದೇ ಇಟ್ಕೊಂಡೆ. ಅದೇನಾಯಿತು ನನಗೆ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ, ಹಾಗಾಗಿ ನಾನು ಮಧ್ಯದಲ್ಲೇ ಬಿಟ್ಕೊಂಬಿಟ್ಟೆ. ಎಲ್ಲ ಒಂದೇ ಕಡೆಯಿಂದ ಬಿಟ್ಕೊಂಡಿದ್ರಿಂದ ಅದು ಹೋಗಿ ಕಚ್ಕೊಳ್ತಾ ಇತ್ತು. ಹಾಗಾಗಿ ದಯವಿಟ್ಟು ನೀವು ಯಾರೂ ಹಾಗೆ ಮಾಡಬೇಡಿ, ಸುತ್ತ ಬಿಡಿ ಆದಷ್ಟು. ಬಿಟ್ಟು ಒಂದು ಕಲರ್ ಚೇಂಜ್ ಆದಮೇಲೆ, ಅಂದರೆ ಒಂದು ಗೋಲ್ಡ್ ಕಲರ್ ಸ್ವಲ್ಪ ಚೇಂಜ್ ಆದಮೇಲೆ ಕಲರು ಅದನ್ನೆಲ್ಲ ನೀಟಾಗಿ ಎತ್ಕೊಳ್ಳಿ. ಏನಕ್ಕೆ ನಾನು ಈ ವಿಡಿಯೋ ತೋರಿಸ್ತಾ ಇದ್ದೀನಿ, ಏನಕ್ಕೆ ಈ ಸ್ನ್ಯಾಕ್ಸ್ ನಾನು ಮಾಡಿದೆ ಅಂದರೆ, ಆ್ಯಕ್ಚುಲಿ ನಾನು ಯೂಶ್ವಲಿ ಜಾಸ್ತಿ ಸ್ನ್ಯಾಕ್ಸ್ ಏನಾದರೂ ಮನೇಲಿ ಇರಲೇಬೇಕು ನಮಗೆ. ಆಮೇಲೆ ಬಿಸಿಬೇಳೆಭಾತು ಮಾಡಿದಾಗೆಲ್ಲ ಅಂಗಡಿಯಿಂದ ತರ್ತಾಯಿದ್ದೆ. ಸಮ್ಟೈಮ್ಸ್ ಟೇಸ್ಟ್ ಚೆನ್ನಾಗಿರ್ತಾಯಿತ್ತು, ಕೆಲವೊಂದು ಸಲ ಟೇಸ್ಟ್ ಚೆನ್ನಾಗಿರ್ತಾ ಇರಲಿಲ್ಲ. ಒಂದು ಹಂಡ್ರೆಡ್ ಗ್ರಾಮ್ಗೆ ನಾನು ಏನಿಲ್ಲ ಅಂದರೂ ಫಿಫ್ಟಿ ರುಪೀಸ್ ಪೇ ಮಾಡಬೇಕಿತ್ತು. ಒನ್ ಒನ್ ಫಿಫ್ಟಿ ಗ್ರಾಮ್ಸ್ಗೆ ಫಿಫ್ಟಿ ರುಪೀಸು ಒನ್ ಟೈಮೇ ಅದಾಗ್ತಾಯಿದ್ದಿದ್ದು. ಹಾಗಾಗಿ ಯಾಕೆ ಮನೆಯಲ್ಲೇ ಮಾಡ್ಕೋಬಾರ್ದು, ತುಂಬ ದಿನ ಆಗಿತ್ತು ನಾನು ಮನೆಯಲ್ಲಿ ಮಾಡಿ. ಮೊದಲೆಲ್ಲ ಮಾಡ್ತಾಯಿದ್ದೆ, ಇತ್ತೀಚೆಗೆ ಅದನ್ನು ತುಂಬ ಅಂದರೆ ತುಂಬ ಕಡಿಮೆ ಮಾಡಿಬಿಟ್ಟಿದ್ದೆ. ಹಾಗಾಗಿ ನಾನು ಇವಾಗ ಮಾಡೋಣ, ಹಾಗೆ ನಿಮಗೂ ಒಂದು ರೆಸಿಪಿ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನಿದು ಸೆಕೆಂಡ್ ರೌಂಡ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ನಾನು ರೌಂಡ್ ಸುತ್ತ ಆ ಲಾಸ್ಟಲ್ಲಿ ಮಾಡ್ತಾಯಿದ್ದೀನಿ ಅಲ್ಲ, ಆ ಥರ ನೀವು ಮಾಡ್ತಾ ಹೋದರೆ ನಿಮಗೆ ಅದು ಜಾಸ್ತಿ ತಳ ಕಚ್ಕೊಳ್ಳೋದಲ್ಲ, ಅಂದರೆ ಒಂದೇ ಕಡೆ ಹೋಗಿ ಕೂತ್ಕೊಳ್ಳಲ್ಲ ಹಿಟ್ಟೆಲ್ಲ ನಾವು ಬಿಟ್ಟಿರೋದು. ನೋಡಿ, ಹಾಗೂ ಒಂದೊಂದು ಸಮ್ಟೈಮ್ಸ್ ಆಗತ್ತೆ. ಈ ಕಲರ್ ಬಂದ ಮೇಲೆ ನೀವು ನೀಟಾಗಿ ತೆಗೆದು ಇಟ್ಕೋಬೋದು. ಮನೆಯಲ್ಲಿ ಒಳ್ಳೆ ಎಣ್ಣೆಯಿಂದ ನಾವೇ ಮಾಡ್ಕೊಳ್ಳೋದ್ರಿಂದ ಕ್ಲೀನಾಗೂ ಇರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ, ಯಾವುದೇ ಟೇಸ್ಟ್ ಇಶ್ಯೂಸ್ ಇರೋದಿಲ್ಲ. ಹಾಗೆ ಯಾವ ಎಣ್ಣೆ ಯೂಸ್ ಮಾಡಿದ್ದಾರೆ ಅನ್ನೋ ಟೆನ್ಷನ್ ಇಲ್ಲ, ಹೆಂಗೆ ಮಾಡಿದ್ದಾರೆ, ಹೈಜಿನಾಗಿ ಮಾಡಿದ್ರಾ ಹೇಗೆ ಅನ್ನೋ ಟೆನ್ಷನ್ಸೇ ಇರೋದಿಲ್ಲ. ಈ ಥರ ಮಾಡ್ಕೋಬೋದು. ಮತ್ತು ನಾನು ಅವಲಕ್ಕಿ ಕೂಡ ಮಾಡಿದ್ದೆ. ಆ್ಯಕ್ಚುಲಿ ನಾನು ರೆಕಾರ್ಡ್ಗೆ ಹಾಕ್ಬಿಟ್ಟು ನನ್ನ ಪಾಡಿಗೆ ನಾನು ಮಾಡ್ತಾಯಿದ್ದೆ, ರೆಕಾರ್ಡೇ ಸ್ಟಾಪ್ ಆಗಿಬಿಟ್ಟಿದೆ. ನನ್ನ ಫೋನ್ ಫುಲ್ ಹೀಟ್ ಆಗಿಬಿಟ್ಟು ಅದು ವೀಡಿಯೋ ಸ್ಟಾಪೇ ಆಗಿಬಿಟ್ಟಿದೆ. ಹಾಗಾಗಿ ಅವಲಕ್ಕಿ ಕೂಡ ನಾನು ಫ್ರೈ ಮಾಡ್ಕೊಂಡಿದ್ದೀನಿ, ಒಂದು ಬೌಲಷ್ಟು ಅವಲಕ್ಕಿ. ಆಮೇಲೆ ಇವಾಗ ಕಡಲೆ ಬೀಜ ಹಾಕ್ಕೊಂಡು ಅದನ್ನು ಫ್ರೈ ಮಾಡಿಕೊಂಡೆ. ಇವಾಗ ಹುರ್ಗಡ್ಲೆ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆದಷ್ಟು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಕಡಲೆಬೇಳೆ ನನಗೆ ಅದೇನಾದರೂ ಮಧ್ಯ ಮಧ್ಯ ಸ್ವಲ್ಪ ಗಟ್ಟಿ ಕ ಕ್ರಿಸ್ಪಿಯಾಗಿ ಸಿಗ್ತಾಯಿದ್ರೆ ಚೆನ್ನಾಗಿರತ್ತೆ ಅನ್ನೋದಕ್ಕೋಸ್ಕರ ಕೆಲವರು ಯೂಸ್ ಮಾಡ್ತಾರೆ, ಕೆಲವರು ಯೂಸ್ ಮಾಡೋಲ್ಲ. ನನಗಿಷ್ಟ ಕಡಲೆಬೇಳೆ, ಹಾಗಾಗಿ ನಾನು ಹಾಕ್ಕೊಂಡೆ. ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಅದನ್ನು ಕಂಪಲ್ಸರಿ ಹಾಕಲೇಬೇಕು ಅನ್ನೋದಿಲ್ಲ. ಮತ್ತು ಬೆಳ್ಳುಳ್ಳಿನ ನಾನು ಸಿಪ್ಪೆ ತೆಗ್ದಿಲ್ಲ, ಹಾಗೇ ಇದೆ. ಸ್ವಲ್ಪ ಜಜ್ಜಿದ್ದೆ, ಅಂದರೆ ಅರ್ಧಂಬರ್ಧ ಜಜ್ಜಿ ಮತ್ತೆ ಸೇಮ್ ಅದೇ ಪ್ರಾಬ್ಲಮ್ ಆಗಿದೆ, ವೀಡಿಯೋ ಅಲ್ಲ ಹಾಗೇ ಇಲ್ಲ. ಕರಿಬೇವು ಫ್ರೈ ಮಾಡ್ಕೊಂಡಿದ್ದೀನಿ, ವೀಡಿಯೋನೇ ಆಗಿಲ್ಲ. ನಾನು ಬೆಳ್ಳುಳ್ಳಿ ಫ್ರೈ ಮಾಡ್ಕೊಂಡಾದಮೇಲೆ ಕರಿಬೇವು ಫ್ರೈ ಮಾಡಿಕೊಂಡು ಹಾಕ್ಕೊಂಡೆ. ಹಾಕ್ಕೊಂಡಾದಮೇಲೆ ಇವಾಗ ಅದಕ್ಕೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಉಪ್ಪು. ನಿಮಗೆ ಖಾರ ಎಷ್ಟು ಬೇಕು, ಯಾಕಂದರೆ ಹಿಟ್ಟು ಕಲಸುವಾಗಲೂ ಹಾಕ್ಕೊಂಡಿರ್ತೀರ, ಹಾಗಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಆಮೇಲೆ ಉಪ್ಪು ಅಷ್ಟೇ, ಕಲಸುವಾಗ ಹಾಕ್ಕೊಂಡಿರ್ತೀರ, ಇವಾಗಲೂ ನೋಡ್ಕೊಂಡು ಹಾಕ್ಕೊಳ್ಳಿ. ಇವಾಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಹಾಕ್ಕೊಂಡ್ರೆ ಆಮೇಲೆ ತಿನ್ನೋಕ್ಕಾಗಲ್ಲ, ಅದು ಫುಲ್ಲು ಉಪ್ಪು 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 ಆ ಥರ ಆಗ್ಬಿಡುತ್ತೆ, ಆಮೇಲೆ ಮಾಡಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ಇವಾಗ ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮಧ್ಯೆ ಮಧ್ಯೆ ಸ್ವಲ್ಪ ಸ್ವೀಟ್ ಥರ ಸಿಗ್ತಾಯಿದ್ರೆ ತುಂಬ ಚೆನ್ನಾಗಿರತ್ತೆ ಅನ್ನೋ ರೀಸನ್ಗೆ ನಾನು ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ತ್ರೀ ಟೇಬಲ್ ಸ್ಪೂನಷ್ಟು ನಾನು ಸಕ್ಕರೆ ಹಾಕ್ಕೊಂಡೆ. ಇವಾಗ ಅದನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ತಾ ಹೋಗಿ.
ಅದನ್ನು ಹೀಗೆ ನೀಟಾಗಿ ಮಿಕ್ಸ್ ಮಾಡ್ತಾ ಹೋದರೆ ನಿಮಗೆ ಈಸಿ ಆಗುತ್ತೆ. ಇಲ್ಲಾಂದರೆ ಅದು ನಾನು ಆ್ಯಕ್ಚುಲಿ ತುಂಬ ಆಗಿತ್ತು. ಆ್ಯಕ್ಚುಲಿ ನಾನೊಂದು ಕಾಲು ಕೆ ಜಿ ಅಷ್ಟಷ್ಟೇ ನಾನು ಕಡಲೆ ಹಿಟ್ಟನ್ನು ಕಲಿಸ್ಕೊಂಡಿದ್ದು, ಅಷ್ಟಕ್ಕೆ ಎಷ್ಟೊಂದು ಆಗಿತ್ತು. ಆಮೇಲೆ ಒಂದು ಬೌಲಷ್ಟು ಒಂದು ಕಾಲು ಕೆ ಜಿಯಷ್ಟು ಏನು ಅವಲಕ್ಕಿ ಕಲ್ಸ್ ಫ್ರೈ ಮಾಡಿಕೊಂಡೆ. ಆಮೇಲೆ ಚಿಕ್ಕ ಚಿಕ್ಕ ಬೌಲಲ್ಲಿ ಒಂದು ಹಂಡ್ರೆಡ್ ಹಂಡ್ರೆಡ್ ಒಂದು ಫಿಫ್ಟಿ ಟು ಹಂಡ್ರೆಡ್ ಗ್ರಾಮಷ್ಟು ಕಡಲೆ ಕಡಲೆ ಬೀಜ, ಕಡಲೆಬೇಳೆ ಫ್ರೈ ಮಾಡಿಕೊಂಡೆ. ಮತ್ತು ಬೆಳ್ಳುಳ್ಳಿ ಅಷ್ಟು ಫ್ರೈ ಮಾಡಿಕೊಂಡೆ. ಆಲ್ಮೋಸ್ಟ್ ಅದು one and half two kilo ಅಷ್ಟು ಆಗಿತ್ತು ನನಗೆ. ನೋಡ್ತಾ ಇರ್ಬೋದು ನಿಮಗೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಗೊತ್ತಾಗ್ತಾ ಇದೆ ಅಂದ್ಕೊಳ್ತೀನಿ. ನನಗೆ ಇದರಲ್ಲಿ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾಯಿತ್ತು ಮಿಕ್ಸ್ ಮಾಡೋದು, ಯಾಕಂದರೆ ತುಂಬ ಇತ್ತು. ನಾನು ಸ್ವಲ್ಪ ಜೋರಾಗಿ ಮಾಡ್ಲಿಕ್ಕೆ ಹೋದರೆ ಚೆಲ್ಲೋಗ್ಬಿಡ್ತಾ ಚೆಲ್ಲೋಗ್ಬಿಡುತ್ತೆ ಅನ್ನೋ ಭಯ ಆಗ್ತಾಯಿತ್ತು. ಬಟ್ ಆದರೂ ಟ್ರೈ ಮಾಡ್ತಾಯಿದ್ದೆ, ಬಟ್ ಆಗ್ತಾ ಇರಲಿಲ್ಲ, ಕಷ್ಟನೇ ಆಗ್ತಾಯಿತ್ತು. ಆದಷ್ಟು ಟ್ರೈ ಮಾಡ್ತಾಯಿದ್ದೆ. ನೋಡ್ತಿರ್ಬೋದು ಎಷ್ಟು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಮತ್ತು ಕೊನೆಗೆ ಆಗಲೇ ಇಲ್ಲ ನನಗೆ ಅದ್ರಲ್ಲಿ ಮಾಡಲಿಕ್ಕೆ. ಹಾಗಾಗಿ ನಾನು ಪಾತ್ರೆ ಚೇಂಜ್ ಮಾಡಿಕೊಂಡೆ, ಒಂದು ದೊಡ್ಡದು ಬಾಣಲಿಗೆ ಹಾಕ್ಕೊಂಡೆ. ಮಿಕ್ಸ್ ಮಾಡಲಿಕ್ಕೆ ಈಸಿ ಆಗುತ್ತೆ ನನಗೆ ಅದು. ಅದು ಏನು ಮೇಲೆ ಸಕ್ಕರೆ, ಉಪ್ಪು ಮತ್ತು ಖಾರದ ಪುಡಿ ಹಾಕಿರ್ತೀವಿ ಅಲ್ಲ, ಮತ್ತು ಕಡಲೆ ಬೀಜ, ಕಡಲೆ ಅದೆಲ್ಲ ಹಾಕ್ಕೊಂಡಿರೋದು ಮಿಕ್ಸ್ ಆಗಬೇಕಲ್ಲ ನೀಟಾಗಿ. ಹಾಗಾಗಿ ಅದಕ್ಕೆ ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡೋಣ ಅಂತ ಹೇಳಿಬಿಟ್ಟು ದೊಡ್ಡ ಪಾತ್ರೆಗೆ ಹಾಕ್ಕೊಂಡೆ. ಕೈಯಲ್ಲಿ ಟ್ರೈ ಮಾಡ್ತಾಯಿದ್ದೆ, ಬಟ್ ಚೆಲ್ಲೋಗ್ತಾಯಿತ್ತು. ಹಾಗಾಗಿ ಏನು ಮಾಡಿದೆ, ಲಾಸ್ಟಿಗೆ ಒಂದು ಸೌಟು ತೊಗೊಂಡು ನೀಟಾಗಿ ಇದು ಬೆಸ್ಟ್ ಅನ್ನಿಸ್ತು, ಇದರಲ್ಲೇ ನೀಟಾಗಿ ನಾನು ಮಿಕ್ಸ್ ಮಾಡ್ತಾ ಹೋದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಎಷ್ಟು ಹೈಜಿನ್ನಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೊಳ್ಳೋವಂಥದ್ದು, ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸಲ್ಲೇ ನಾವು ಒಂದು ಸ್ನ್ಯಾಕ್ಸ್ನ ಮಾಡಿಕೊಂಡು ಆರಾಮ್ಸೆ ನಾವು ಬೇಳೆ ಸಾರು ಆ ಥರ ಎಲ್ಲ ಮಾಡಿದಾಗ ಅಥವಾ ಕ ಬಿಸಿಬೇಳೆಬಾತು ಆ ಥರ ಎಲ್ಲ ಮಾಡಿದಾಗ ನಾವು ಮನೆಯಲ್ಲೇ ಈಸಿಯಾಗಿ ಖಾರ ಬೂಂದಿ ಮಾಡಿಕೊಂಡು ಸ್ನ್ಯಾಕ್ಸ್ ಟೈಪ್ ಬೇಕಾದ್ರೂ ಟೀ ಟೈಮಲ್ಲಿ ಬೇಕಾದ್ರೂ ತಿನ್ಕೊಳ್ಬೋದು ಇದನ್ನು. ಎಷ್ಟು ಚೆನ್ನಾಗಿದೆ ಅಂತ. Thank you for watching.